ನಮ್ಮ ಮಾತಿಗೆ ಏನಾದ್ರು ಮನ್ನಣೆ ಸಿಕ್ಕಿದ್ಯಾ? ನಿಮ್ಗೆ ಗೊತ್ತು, ನಮ್ಮ ಮಾತಿಗೆ ಏನಾದ್ರು ಇವತ್ತು ಮನ್ನಣೆ ಸಿಕ್ಕಿದ್ಯಾ? ಏನು ಮಾಡ್ತಾ ಇದ್ದಾರೆ ಮಾಡ್ಲಿ, ಮಾತಾಡ್ತಾರೆ ಮಾತಾಡ್ತಾರೆ ಮಾಡ್ಲಿ ಮಾಡ್ಲಿ. ಹಾಗಾಗಿ ಒಂದು ತೀರ್ಮಾನ ತಗೊಂಡಿದ್ದೀವಿ. ನಾವು ಏನು ಕಾನೂನು ಕ್ರಮ ಜರುಗಿಸಿದ್ರು ನಾವು ತಯಾರಾಗೆ ಬಂದಿರುವಂತದ್ದು. ಅವತ್ತು ಕೂಡ ಹೇಳ್ತಾ ಇದ್ದೀನಿ, ಇವತ್ತು ಕೂಡ ಹೇಳ್ತಾ ಇದ್ದೀನಿ, ತಮಗೆ ಎಫ್ ಐ ಆರ್ ಹಾಕಂಗಿದ್ರೆ ಹಾಕಿ, ಅದು ಮೀರಿ ಒಂದ್ ನಿಮಿಷ ಸರ್, ಸರ್ ವೆಂಕಟೇಶ್ ಅವರೇ, ಅದು ಮೀರಿ ಗುಂಡಾಡ್ತೀನಿ ಅಂದ್ರೆ ಗುಂಡಾಡ್ತೀನಿ ಅಂದ್ರೆ ಗುಂಡಾಡ್ಸಿ. ನನ್ನ ನಮ್ಮ ಎದೆ ಗುಂಡಾಡ್ಸಿ. ನಮ್ಮ ಮಕ್ಕಳು ಎಲ್ಲರೂ ಹೇಳ್ತಾರೆ, ನಮ್ಮ ಎದೆ ಗುಂಡಿಲ್ಲ, ಬೆಟ್ಟೆ ಗುಂಡಿಲ್ಲ ಅಂತ ಹೇಳಿ. ಸೊ ಆಕ್ಚುಲಿ ನಾವು ತಯಾರಾಗಿ ಬಂದಿದ್ದೀವಿ. ನೀವೇನ್ ಮಾಡ್ಬೇಕು ಮಾಡಿ, ನಮಗೆ ಶಾಶ್ವತ ಪರಿಹಾರ ಸಿಗೋವರೆಗೂ ನಾವು ಮಾತ್ರ ಇರೋಲ್ಲ.
ರೈತಾಪಿ ಬಾಂಧವರಲ್ಲಿ ನನ್ನ ಕಳಕಳಿಯ ಮನವಿ. ಒಂದು ನಿಮಿಷ. ಹೌದು, ನೀವು ಹೇಳ್ತೀರಾ ಅದು ಅದು ಪ್ರಶ್ನೆ ಅಲ್ಲ. ಇಲ್ಲಿ ನಾಗರಿಕರ ಸಂಚಾರ ಸುವ್ಯವಸ್ಥೆಗೆ, ನಾಗರಿಕರ ಜನಜೀವನ ಅಸ್ತವ್ಯಸ್ತವಾಗೋದಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ. ನೀವು ಕೂಡ ರೈತಾಪಿ ವರ್ಗ ಆಯ್ತು. ಈಗ ಅಲ್ಲಿಂದ ವೆಹಿಕಲ್ ಬರ್ತಿರ್ತವೆ, ಇಲ್ಲಿಂದ ವೆಹಿಕಲ್ ಬರ್ತಿರ್ತವೆ, ಯಾರ್ಯಾರ ಅನಿವಾರ್ಯತೆಗಳು ಹೇಗಿರುತ್ತೋ ಯಾರಿಗೂ ಗೊತ್ತಿಲ್ಲ. ಸೊ ಹೀಗಾಗಿ ನಾನು ನಿಮಗೆ ಕಳಕಳಿಯ ಮನವಿ ಮಾಡ್ಕೊಳ್ಳೋದಿಷ್ಟೇ, ಸೈಡ್ ಬನ್ನಿ, ಕುತ್ಕೊಳ್ಳಿ, ನಾವು ನಿಮ್ಮ ರಕ್ಷಣೆಗಿದ್ದೀವಿ. ಬೆಳಗಿಂದ ನಾವು ಇದ್ದೀವಲ್ವ, ನಿಮ್ಮ ಜೊತೆಗಿದ್ದೀವಿ. ನಿಮ್ಮ ಹಕ್ಕು ಹೋರಾಟಗಳಿಗೆ ಪೊಲೀಸ್ ಇಲಾಖೆಯ ಸಹಕಾರ ಯಾವತ್ತಿದೆ ನಿಮ್ಗೆ ಗೊತ್ತಿದೆ. ಕಳೆದ ಹನ್ನೊಂದು ತಿಂಗಳಿಂದ ಹೇಗೆ ಪ್ರತಿಭಟನೆ ಮಾಡ್ಕೊಂಡ್ ಬರ್ತಿದ್ದೀರಾ, ನಮ್ಮ ಸಹಕಾರವನ್ನು ಕೂಡ ನಿಮ್ಗೆ ಕೊಡ್ತಾನೆ ಬರ್ತೀವಿ, ಇವತ್ತು ಕೂಡ ಕೊಡ್ತಾ ಇದ್ದೀವಿ. ದಯವಿಟ್ಟು ನನ್ನ ಕಳಕಳಿಯ ಮನವಿ ಇಷ್ಟೇನೆ. ರೈತ ಮುಖಂಡರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಹೆದ್ದಾರಿಯನ್ನ ತೆರವುಗೊಳಿಸಿ, ಪಕ್ಕದಲ್ಲಿ ಕುತ್ಕೊಳ್ಳಿ, ನಾವು ನಿಮ್ ಜೊತೆಗಿರ್ತೀವಿ, ನಿಮ್ಮ ರಕ್ಷಣೆ ನಿಲ್ತೀವಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಮಾತಿಗೆ ಮಾತಿ ಮಾತಿಗೆ ಮಾತು ಬಂದ್ರೆ ಯಾವ್ದು ಪರಿಹಾರ ಇಲ್ಲ. ಹೌದು, ಇದು ಇದು ಇವತ್ತಿನ ಪರಿಹಾರ ನಿಮ್ಗೆ ಗೊತ್ತಿದೆ. ಇದು ಇವತ್ತಿನ ಪರಿಹಾರ ಅಲ್ಲ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಮಟ್ಟದಲ್ಲಿ ಇದು ತೀರ್ಮಾನವಾಗುವಂತಹ ಒಂದು ವಿಷಯ ಅಂತ ನಿಮ್ಗೆ ಗೊತ್ತಿದೆ. ಸೊ ದಯವಿಟ್ಟು ಈಗಾಗಲೇ ನಲವತ್ತು ನಿಮಿಷಗಳಿಂದ ನೀವು ರಸ್ತೆ ಹಸ್ತಾಂತರ ಮಾಡಿದ್ದೀರಾ, ಅದು ಕಾನೂನು ಬಾಹಿರ. ರಾಷ್ಟ್ರೀಯ ಹೆದ್ದಾರಿಯನ್ನ, ರಾಜ್ಯ ಹೆದ್ದಾರಿಯನ್ನ ತಡೆಯುವಂತಹ ಹಕ್ಕು ಯಾರಿಗೂ ಇಲ್ಲ. ಸೊ ದಯವಿಟ್ಟು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ಪಕ್ಕಕ್ಕೆ ಬನ್ನಿ, ಕೂತ್ಕೊಳ್ಳಿ, ಪ್ರತಿಭಟನೆ ಮಾಡಿ, ದಯವಿಟ್ಟು ತೆರವುಗೊಳಿಸಿ, ದಯವಿಟ್ಟು ತೆರವುಗೊಳಿಸಿ.
ಈಗ ರೈತರು ನಾನು ಇವಾಗ ಸರ್ಕಾರ ಏನಂದ್ರೆ, ರೈತರು ಏಕಾಏಕಿ ಇವತ್ತು ಬಂದು ರೋಡಿಗೆ ಏನೋ ಗೊತ್ತಿಲ್ಲ ಹೋರಾಟ.
ಹಾಕೊಂಡಿಲ್ಲ. ಇದು ಹದಿನೈದು ದಿನ ಹಿಂದೆನೇ ತೀರ್ಮಾನ ಆಗಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರಿಗೋ ಟೆಂಡರ್ ಕೊಟ್ಟು ಆ ಎರಡು ತಿಂಗಳ ಹಿಂದೆನೇ ಡಿಸೈಡ್ ಆಗಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಸಿಗೆ ಹಾಕೊಂಡು ಮಲ್ಕೊಂಡ್ಬಿಟ್ರೆ ಇವತ್ತು ಹೋರಾಟ ನಡೀತಾ ಇದ್ರೆ ಏನಾಗುತ್ತೆ?
ಖಂಡಿತವಾಗ್ಲೂ ಕೂಡ ಜಗ್ಗೋದು ಇಲ್ಲ, ಬಗ್ಗೋದು ಇಲ್ಲ. ಇವತ್ತು ಮಳೆ ಪ್ರಕೃತಿನೂ ಕೂಡ ನಮ್ಮ ಹೋರಾಟಕ್ಕೆ ಬಹಳ ಶಾಂತಿಯುತವಾದಂತಹ ವಾತಾವರಣವನ್ನು ಸೃಷ್ಟಿ ಮಾಡಿದೆ. ಹಾಗಾಗಿ ಈ ಹೋರಾಟ ಇವತ್ತು ಮುಗಿಬೇಕು, ಈ ಟೋಲ್ ಕಿತ್ತು ಒಗಿಬೇಕು, ಸರ್ವಿಸ್ ರಸ್ತೆ ಆಗ್ಲೇಬೇಕು. ನಾವ್ಯಾರು ಕೂಡ ಪ್ರತಿಜ್ಞೆಯನ್ನು ಮಾಡೋಣ, ಒಂದ್ ರೂಪಾಯಿನೂ ಕೊಡೋ ಕೊಡೋ ಕೊಡೋದಿಲ್ಲ, ನಮ್ಗೆ ಸರ್ವಿಸ್ ರೋಡ್ ಮಾಡ್ಕೊಡಪ್ಪ, ನೀನು ಟೋಲ್ ಗಂಟು ಮೂಟೆಯನ್ನ ಕಟ್ಕೊಂಡು ಹೋಗ್ಲಿಲ್ಲ ಅಂತ ಹೇಳಿದ್ರೆ ಇನ್ನು ಮುಂದಿನ ಹೋರಾಟದ ರೂಪುರೇಷೆಯನ್ನ ನಾವೆಲ್ಲರೂ ಕೂಡ ಚಿಂತೆ ಮಾಡ್ತೀವಿ ಅಂತ ಹೇಳ್ತಾ.